ಹಳ್ಳಿಯಲ್ಲಿ ಕೃಷಿ ಕೆಲಸ ಮಾಡುತ್ತಿರುವ ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟ ಅವರ ಬಗ್ಗೆ ನಿಮಗೆ ಗೊತ್ತಾ? ಅವರ ಲೈಫ್ ಸ್ಟೋರಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಎಸ್ ಫ್ರೆಂಡ್ಸ್, ಮಂಡ್ಯ ಜಿಲ್ಲೆಯ ಮಳವಳ್ಳಿ ಎಂಬ ಚಿಕ್ಕ ಹಳ್ಳಿಯಲ್ಲಿ ಒಂದು ಕೃಷಿ ಕುಟುಂಬದಲ್ಲಿ ಜನಿಸಿದ ಗಿಲ್ಲಿಯವರ ತಂದೆ ತಾಯಿಯೆಲ್ಲರೂ ರೈತರು ಆಗಿದ್ದರಿಂದ ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಚಿಕ್ಕ ವಯಸ್ಸಿನಲ್ಲಿ ತಂದೆಯೊಂದಿಗೆ ಹೊಲದಲ್ಲಿ ಚಿಕ್ಕ ಪುಟ್ಟ ಕೆಲಸ ಮಾಡುತ್ತಿದ್ದರು. ಮನೆಯಲ್ಲಿನ ದನ ಕುರಿಗಳನ್ನು ಮೇಯಿಸುವ ಕೆಲಸ ಮಾಡುತ್ತಿದ್ದರು. ಆದರೆ ಚಿಕ್ಕ ವಯಸ್ಸಿನಲ್ಲಿ ತಾನು ನಿರ್ದೇಶಕನಾಗಬೇಕೆಂಬ ಕನಸನ್ನು ಹೊಂದಿದ್ದರು. ಗಿಲ್ಲಿಯವರು ಶಾಲೆಯಲ್ಲಿ ಅಷ್ಟೇನೂ ಆಸಕ್ತಿ ಇರಲಿಲ್ಲ. ಮುಂದೆ ಅವರು ITI ಶಿಕ್ಷಣವನ್ನು ಮುಗಿಸಿ ತಮ್ಮ ಕನಸನ್ನು ಹೊತ್ತು ಹಳ್ಳಿಯಿಂದ ಬೆಂಗಳೂರಿಗೆ ಬಂದರು. ಸರಿಯಾದ ಅವಕಾಶವನ್ನು ಸಿಗದ ಕಾರಣ ಬೆಂಗಳೂರಿನಲ್ಲಿ ಮುಂದೆ ಏನು ಮಾಡಬೇಕೆಂಬ ತಿಳಿಯದೆ ಗಿಲ್ಲಿ ಅವರು ಹಣದ ತೊಂದರೆಯಿಂದ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರುತ್ತಾರೆ. ನೆಲವರಿಸುವ, ಫುಡ್ ಸಪ್ಲೈ ಮಾಡುವ ಕೆಲಸವನ್ನು ಸಹ ಮಾಡುತ್ತಾರೆ. ಅನೇಕ ಅವಮಾನವನ್ನು ಅನುಭವಿಸಿ ಕಣ್ಣೀರಿಡುತ್ತಾರೆ. ಅವರು ಸೋಲನ್ನೇ ಒಪ್ಪದೆ ಅವರ ಬಳಿ ಇರುವ ಚಿಕ್ಕ ಫೋನ್ನಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡಿ ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಲಾರಂಭಿಸಿದರು. ಆದರೆ ಮೊದಮೊದಲಿಗೆ ಅವರ ವಿಡಿಯೋಗೆ ವ್ಯೂಸ್ ಬರುತ್ತಿರಲಿಲ್ಲ. ಕಠಿಣ ಪರಿಶ್ರಮದಿಂದ ನಿರಂತರವಾಗಿ ವಿಡಿಯೋವನ್ನು ಮಾಡಲು ಆರಂಭಿಸಿದಾಗ ಜನರು ಅವರ ವಿಡಿಯೋವನ್ನು ಇಷ್ಟಪಡಲು ಆರಂಭಿಸಿದರು. ಆ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಸರುವಾಸಿಯಾಗುತ್ತಾರೆ. ಮುಂದೆ 2019ರಲ್ಲಿ ತಮ್ಮದೇ ಆದ ಯೂಟ್ಯೂಬ್ ಚಾನಲನ್ನು ಆರಂಭಿಸಿ ತಮ್ಮದೇ ನಿರ್ದೇಶನದ ಶಾರ್ಟ್ ವಿಡಿಯೋ ಮಾಡಲು ಆರಂಭಿಸಿದರು. ಇವರು ಮಾಡಿದ ನಲ್ಲಿ ಮೂಳೆ ಕಿರುಚಿತ್ರವು ಕರ್ನಾಟಕದಂತೆ ವೈರಲ್ ಆಗುತ್ತದೆ. 9 ಮಿಲಿಯನ್ ವ್ಯೂಸನ್ನು ಕೂಡ ಪಡೆದುಕೊಳ್ಳುತ್ತದೆ. ಇವರ ಕಲೆಯನ್ನು ಗುರುತಿಸಿದ ಜೀ ಕನ್ನಡ ವಾಹಿನಿ ಕಾಮಿಡಿ ಕಿಲಾಡಿಯಲ್ಲಿ ಒಂದು ಅವಕಾಶವನ್ನು ನೀಡಿದಾಗ ತಮಗೆ ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡು ಹಾಸ್ಯ, ನಟನೆ, ಪ್ರಾಪರ್ಟಿ ಕಾಮಿಡಿ ಮಾಡುವ ಮೂಲಕ ಅಲ್ಲಿರುವ ತೀರ್ಪುಗಾರರಿಗೆ ಅಲ್ಲದೆ ಅದೆಷ್ಟೋ ಕನ್ನಡಿಗರ ಮನಸ್ಸನ್ನು ಗೆಲ್ಲುತ್ತಾರೆ. ಆ ಶೋನ ರನ್ನರ್ ಅಪ್ ಕೂಡ ಆಗುತ್ತಾರೆ. ಅಲ್ಲಿಂದ ಗಿಲ್ಲಿಯವರು ಭರ್ಜರಿ ಬ್ಯಾಚುಲರ್ಸ್, ಮಜಾ ಟಾಕೀಸ್, DKD ಅಂತಹ ಕಾರ್ಯಕ್ರಮಗಳನ್ನು ಮಾಡಲಾರಂಭಿಸಿದರು. ಇವತ್ತು ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಈಗಾಗಲೇ ಅನೇಕ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ಮುಂದೆ ಬಿಗ್ ಬಾಸ್ನಲ್ಲಿ ಗೆದ್ದು ಬೆಳೆಯಲೆಂದು ಹಾರೈಸುತ್ತೇನೆ. ಇದು ಆಗಿತ್ತು ಗಿಲ್ಲಿ ಅವರ ಲೈಫ್ ಸ್ಟೋರಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.